ನನ್ನ ಹೆಸರು ಪ್ರಣವಿ ಅಕ್ಷಯ್ ಕದ್ದು. ನಾನು 1ನೇ ತರಗತಿ. ಇವತ್ತು ನಾನು ಮಹಾವೀರ ಭಗವಾನ್ ಬಗ್ಗೆ
599ನೆಯ ಮಾರ್ಚ್ 30ರಂದು ಇಂದಿನ ಬಿಹಾರದ ವೈಶಾಲಿ ಬಳಿಯ ಕುಂಡಲಪುರದಲ್ಲಿ ಜನಿಸಿದರು.
ಅವರು ಜನಿಸಿದಾಗ ದೇಶದಲ್ಲಿ ಬಹಳ ಸಂಪತ್ತಿನಿಂದ ತುಂಬಿತ್ತು. ಆದ್ದರಿಂದ ಅವರಿಗೆ
ಶ್ರೀ ಮಹಿಮಾಸಾಗರ್ ಮುನಿ ಮಹಾರಾಜರು ತ್ರಿವಾರು ನಮಸ್ಕಾರವನ್ನು ಸಲ್ಲಿಸುತ್ತಾ ಜಗತ್ತಿಗೆ ಸಂದೇಶ.
ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ ಇವರಿಗೆ
ಜಗತ್ತಿಗೆ ಸಾರಿದ ಧರ್ಮವೇ ಜೈನ ಧರ್ಮ. ಜಿನನಿಂದ ಬೋಧಿಸಲ್ಪಟ್ಟ ಧರ್ಮವೇ ಜೈನ ಧರ್ಮ. ಇಂತಹ
ಭಗವಾನರು ಕ್ರಿಸ್ತ ಪೂರ್ವ 599ರಲ್ಲಿ ಜನಿಸಿದರು. ಇವರ ತಂದೆ ಸಿದ್ಧಾರ್ಥ, ತಾಯಿ
ಮಹಾವೀರ್ ಭಗವಾನರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮಹಾವೀರರ ಅಣ್ಣ ನಂದಿವರ್ಧನ.
ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದರು. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ವರ್ಧಮಾನ ಸನ್ಮತಿ ನಾಯಕ.
ತನ್ನ ಪಲ್ಲಕ್ಕಿಯೊಂದಿಗೆ ನಾನಾ ಕೊಂಡಾಡಲಿಕ್ಕೆ ಹೋಗುತ್ತಾರೆ ಮಾಡ್ತಾರೆ. ಅವರು 30ನೇ
ಬೆಳಕು, ಸಿಂಹ, ಲಕ್ಷ್ಮೀದೇವಿ, ಒಂದು ಜೊತೆ ಹೂವಿನ ಹಾರ, ಚಂದ್ರ.
ಪ್ರಿಯಕಾರಿಣಿ ಮಹಾದೇವಿಗಂ ಸ್ವಾತಿ ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣವನ್ನು.
ಓಂ ನಮೋ ಸಿದ್ದೇಭ್ಯಃ, ಓಂ ನಮೋ ಸಿದ್ದೇಭ್ಯಃ, ನಮೋ
ರಾಜಕುಮಾರನಾಗಿ ಇಂದಿನ ಬಿಹಾರದ ವೈಶಾಲಿ ಬಳಿಯ ಕುಂಡಲಿ ಗ್ರಾಮ ಎನ್ನುವ ಸ್ಥಳದಲ್ಲಿ ಜನಿಸಿದರು.
ಮನುಷ್ಯರಾಗಿ ಹುಟ್ಟಿ ಮಹಾತ್ಮರಾಗಿ ಬೆಳೆದು ಶುದ್ಧಾತ್ಮರಾಗಿ ಸಿದ್ಧ ಪದವಿಯನ್ನೇ ಏರುವುದು ಜೈನ ಧರ್ಮ.
ನಮಃ ಶ್ರೀ ವರ್ಧಮಾನಾಯ ನಿರಧೂತ ಕಲಿಲಾತ್ಮನೆ.
ದೇಶ ಸಂಚಾರ ಮಾಡಿ ತಪಸ್ವಿಯಾದರು. 12 ವರ್ಷ ಕಾಲ.
ಮಹಾವೀರರು ಜೈನ ಧರ್ಮದ 24 ತೀರ್ಥಂಕರು. ಅವರು ಬಿಹಾರದ ಕುಂಡಲ್ಪುರ ಗ್ರಾಮದಲ್ಲಿ ಜನಿಸಿದರು.
ಮಹಾವೀರರು ರಾಜವಂಶಸ್ಥರಾದ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ ದಂಪತಿಗಳಿಗೆ ಮಗನಾಗಿ
ಜೈನ ಧರ್ಮದ 24ನೇ ಹಾಗೂ ಕೊನೆಯ ತೀರ್ಥಂಕರರು. ಅವರ ಜನ್ಮದ ಹೆಸರು ವರ್ಧಮಾನ್. ವರ್ಧಮಾನ್
ಇವರು ಬಿಹಾರದಲ್ಲಿ ಜನಿಸಿದ್ದಾರೆ. ಇವರ ತಂದೆ
ರಾಜ ಸಿದ್ಧಾರ್ಥ ಹಾಗೂ ರಾಣಿ ತ್ರಿಶಲಾದೇವಿ ರಾಜಕುಮಾರನ ಹುಟ್ಟುಹಬ್ಬವನ್ನು 10 ದಿನಗಳ ಕಾಲ ಆಚರಿಸುತ್ತಾರೆ.
ನಾಲ್ಕನೇ ತೀರ್ಥಂಕರಾದಂಥ ಭಗವಾನ್ ಮಹಾವೀರರ ಬಗ್ಗೆ ಮಾತನಾಡಲು ಸಂತೋಷ ಪಡುತ್ತೇನೆ. ಭಗವಾನ್ ಮಹಾವೀರರು
ಜೈನ ಧರ್ಮವು ಬಹು ಪ್ರಾಚೀನ ಕಾಲದಿಂದಲೂ ನಡೆದು ಬಂದ ಧರ್ಮವಾಗಿದೆ. ಈ ಧರ್ಮವನ್ನ ಬೋಧಿಸಿದ ಮಹಾಪುರುಷರಿಗೆ
ದಿಂಬಲ್ಲ, ಕರದೊಳಾಯುಧವಿಲ್ಲ, ಕರ್ಮಗಳೆಂಟಿವಂಗಿಲ್ಲ, ರಾಗಾದಿಗಳನ್ನೆಲ್ಲ ರಾಶಿ ವಿದ್ಯೆಯ ಬಲ್ಲ, ದಯಾಧರ್ಮವನ
ಯಾರಪ್ಪ ಭಗವಂತ ಆಗೋದು ಅಂತ ಕೇಳಿದಾಗ ನಿನ್ನ ಮಗ ಮರೀಚಿನೇ 24ನೇ ತೀರ್ಥಂಕರ
ಜನಿಸಿದರು. ಭಗವಾನ್ ಮಹಾವೀರ ತಂದೆ ಹೆಸರು ಸಿದ್ಧಾರ್ಥ ಮಹಾರಾಜರು, ತಾಯಿ ಹೆಸರು 4ನೇ ತೀರ್ಥಂಕರರು. ಭಗವಾನ್ ಮಹಾವೀರರು ಚೈತ್ರ ಮಾಸದ ಶುದ್ಧ ತ್ರಯೋದಶಿ ದಿನ ಜನಿಸಿದರು.